ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಸಂಚಾರಿ ಸತೀಶ್ ಮಾತಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋಗೆ ಎಲ್ಲರೂ ಕೂಡ ಸ್ವಾಗತ. ಸ್ನೇಹಿತರೆ, ಏನಪ್ಪ ವಿಚಾರ ಅಂತಂದ್ರೆ ಪ್ರತಿಯೊಬ್ಬರು ನೋಡಲೇಬೇಕಾದಂಥ ಸುದ್ದಿ ಸ್ನೇಹಿತರೆ, ನಿಮ್ಮ ಸ್ನೇಹಿತರಿಗೂ ಕೂಡ ತಿಳಿಸ್ಕೊಡಿ. ಕೆಲವೊಬ್ಬರಿಗೆ ಮಾಹಿತಿಗಳು ಗೊತ್ತಿರಲ್ಲ, ಗೊತ್ತಿರೋ ಕೂಡ ನೆಗ್ಲೆಕ್ಟ್ ಮಾಡಿರ್ತಾರೆ, ಏ ನೋಡೋಣ ಬಿಡು ಹಂಗೆ ಹಿಂಗೆ ಅಂತ ಹೇಳಿ. ಪ್ರತಿಯೊಬ್ಬರು ಕೂಡ ಪೂರ್ತಿ ವಿಡಿಯೋವನ್ನು ನೋಡ್ತಕ್ಕಂಥ ಕೆಲಸವನ್ನು ಮಾಡಿ ಸ್ನೇಹಿತರೆ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮುಖಾಂತರ ತಿಳಿಸಿ. ಹಾಗೆ ಫಸ್ಟ್ ಟೈಮ್ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ವಿಡಿಯೋವನ್ನು ನೋಡ್ತಾ ಇದ್ರೆ ದಯಮಾಡಿ ಒಂದು ಸಬ್ಸ್ಕ್ರೈಬ್ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ. ಈ ರೀತಿಯಾಗಿ ವಿಷಯಗಳನ್ನು, ಇಂಪಾರ್ಟೆಂಟ್ ವಿಷಯಗಳನ್ನು ನಿಮಗೆ ಒಂದು ಮುಟ್ಟಿಸುವಂಥ ಒಂದು ಸಣ್ಣ ಒಂದು ಪ್ರಯತ್ನ ಮಾಡ್ತಾನೆ ಇರ್ತೀನಿ ಸ್ನೇಹಿತರೆ. ಏನಪ್ಪ ವಿಚಾರ ಅಂತ ಅಂದರೆ, ನಿಮ್ಮ ಹತ್ರ ಟೂ ವೀಲರ್ ಇದೆಯಾ, ಕಾರ್ ಇದೆಯಾ, TT ಇದೆಯಾ, ಕಮರ್ಷಿಯಲ್ ವೆಹಿಕಲ್ಗಳಿದೆಯಾ, ದೊಡ್ಡ ದೊಡ್ಡ ಲಾರಿಗಳಿದೆಯಾ, ಅವರೆಲ್ಲರೂ ಕೂಡ ನೋಡಲೇಬೇಕಾದಂಥ ಸುದ್ದಿ. ನೋಡಿದಂಥವ್ರು ನಿಮ್ಮ ಸ್ನೇಹಿತರಿಗೂ ಕೂಡ ಗೊತ್ತಿಲ್ಲ ಅಂದರೆ ತಿಳಿಸ್ಕೊಡಿ. ನೋಡಿ, ಇದಂಥ ಸಣ್ಣ ಟೈಮ್ನಲ್ಲಿ ನೀವು ಕೂಡ ಈ ಟ್ರಾಫಿಕ್ ಇದರಲ್ಲಿ ಬೆಂಗಳೂರು ನಗರದಲ್ಲಾಗಿರ್ಬೋದು, ಹಲವಾರು ಜಿಲ್ಲೆ ಭಾಗಗಳಲ್ಲಾಗಿರ್ಬೋದು, ನೀವು ಸಿಗ್ನಲ್ ಜಂಪ್ ಮಾಡೋದಾಗಿರ್ಬೋದು, ನೋ ಪಾರ್ಕಿಂಗ್ ಆಗಿರ್ಬೋದು, ಯಾರೋ ಒಬ್ಬರು RTO ಹಿಡಿದಂಥ ಸಂದರ್ಭದಲ್ಲಿ ಸಾವಿರಾರು ರೂಪಾಯಿ ದಂಡ ಹಾಕಿರ್ಬೋದು. ಆ ಟೈಮಲ್ಲಿ ನಿಮಗೆ ಕಟ್ಟೋಕ್ಕಾಗ್ಲಿಕ್ಕೆ ದುಡ್ಡಿರಲ್ಲ, ನೋಡ್ಕೊಳ್ಳೋಣ ಅಂತ ಬಂದಿರ್ತೀರಾ. ಹಾಗಾಗಿ ನೀವು ಎಲ್ಲ ಒಂದು ಪೊಲೀಸ್ನವರು ಹಿಡಿದಂಥ ಸಂದರ್ಭದಲ್ಲಿ, ನಿಮ್ಮ ಗಾಡಿನ ನಂಬರ್ ಚೆಕ್ ಮಾಡಿದಂಥ ಸಂದರ್ಭದಲ್ಲಿ ನಿಮ್ಮ ಗಾಡಿಯ ಮೇಲೆ ನೋ ಪಾರ್ಕಿಂಗು 2000 ಇದೆ, 1000 ಇದೆ, 3000 ಇದೆ, 5000 ಇದೆ, ಕಟ್ಟಲೇಬೇಕು ಅಂತ ಹಿಡ್ಕೊಂಡ ಸಂದರ್ಭದಲ್ಲಿ ಪ್ರತಿಯೊಬ್ಬರು ಕೂಡ ಈ ಪೊಲೀಸ್ನವ್ರ ಹತ್ರ ಅಣ್ಣಯ್ಯ ದಮ್ಮಯ್ಯ ಅಂದ್ಕೊಂಡು ನಿಂತಿರ್ತಾರೆ. ಅದು ನೋಡೋಕ್ಕಾಗಲ್ಲ, ಪಾಪ ಏನು ಮಾಡೋಕ್ಕಾಗಲ್ಲ, ದುಡ್ಡಿರಲ್ಲ ಪರಿಸ್ಥಿತಿ. ಆ ರೀತಿಯಾಗಿ ಖಾಲಿ ಬೀಳೋದು ಒಂದು ಬಾಕಿ ಇರುತ್ತೆ. ಅಷ್ಟೊಂದು ಗೋಗರ್ದ್ರು ಕೂಡ ಅವ್ರ ಮನಸ್ಸು ಕರಗಲ್ಲ. ಕೆಲವೊಬ್ರದ್ದು ಆ ಪೊಲೀಸ್ನವ್ರದ್ದು ಮನಸ್ಸು ಕರಗುತ್ತೆ, ಒಬ್ಬೊಬ್ರದ್ದು ಕರಗೋದಿಲ್ಲ. ಏ ಕಟ್ಟು ಹಂಗೆ ಹಿಂಗೆ ಅಂತ ಹೇಳಿ ಅವಾಚ್ಯ ಶಬ್ದಗಳಿಂದ ನಿಂದನೂ ಕೂಡ ಮಾಡ್ತಾರೆ. ಯಾಕೆ ಅಂತಂದ್ರೆ ಅವ್ರು ಬೈದಿದ್ದೆಲ್ಲ ನಾವು ಬೈಸ್ಕೊಳ್ಬೇಕಾಗ್ತದೆ. ಯಾಕೆ ಅಂದ್ರೆ ನಮ್ ತಪ್ಪಿರುತ್ತೆ. ಆ ಟೈಮಲ್ಲಿ ನಮ್ಮ ಹತ್ರ ದುಡ್ಡು ಬೇರೆ ಇರಲ್ಲ. ಏನೋ ಅಣ್ಣಯ್ಯ ದಮ್ಮಯ್ಯ ಅನ್ಕೊಂಡು ಹೋತು ಅಂತಂದ್ರೆ ಏನೋ ಬಿಡ್ತಾನೋ ಮತ್ತೊಂದು ಅಂತೇಳಿ ಏನೋ ರಿಕ್ವೆಸ್ಟ್ ಮಾಡಿದ್ರು ಕೂಡ ಕೆಲವೊಬ್ರು ಬಿಡಲ್ಲ. ಇಲ್ಲ ಕಟ್ಟಲೇಬೇಕು, ನೀನು 5000 ಇದ್ರೆ 2000 ಕಟ್ಟಲೇಬೇಕು, ಏನೋ ಫೈನು ನೀವು ರಿಸಿಪ್ಟ್ ಕೊಡಲ್ಲ, ನಾನು ಹೋಗಿ ಒಂದು 500 ರೂಪಾಯಿನಾರು ಕೊಡು ಅಂತ ಅಂತ ಈ ರೀತಿಯಾಗಿ ತಪ್ಪಿಸ್ಕೊಳ್ತಕ್ಕಂಥ ಕೆಲಸವನ್ನು ಹಲವಾರು ಜನ ಮಾಡ್ತಾರೆ. ಹಾಗಾಗಿ ಯಾಕೆ ಅವರಿಗೆ ಆ ದಮ್ಮಯ್ಯ ದಪ್ಪಯ್ಯ ಅನ್ಬೇಕು, ಯಾಕೆ ಅನ್ಬೇಕು? ಪ್ರತಿಯೊಬ್ಬರು ಈ ವಿಡಿಯೋವನ್ನು ನೋಡಿ. ಸರ್ಕಾರದಿಂದ ನಿಮಗೆ 50-50 ಆಫರಲ್ಲಿ ಒಂದು ಸುವರ್ಣ ಅವಕಾಶವನ್ನು ತಂದಿದ್ದಾರೆ. ಈ ಟ್ರಾಫಿಕ್ ರೂಲ್ಸ್ ರೆಗ್ಯುಲೇಷನನ್ನು ಬ್ರೇಕ್ ಮಾಡಿರ್ತೀರಾ, ಸಿಗ್ನಲ್ ಜಂಪ್ ಮಾಡಿರ್ತೀರಲ್ಲ, ನಿಮ್ಮ ಗಾಡಿ ಮೇಲೆ ಬಿದ್ದಿರ್ತಾವಲ್ಲ ಫೈನು, ಹಾಗಾಗಿ ನಿಮಗಾಗಿ 50-50 ಆಫರಲ್ಲಿ ಒಂದು ತಂದಿದ್ದಾರೆ. ಅಂದರೆ ವರ್ಷದಲ್ಲಿ 2 ಸತಿ 3 ಸತಿ ಮಾಡ್ತಾ ಇದ್ದಾರೆ ಈ ಥರ ಸ್ಕೀಮ್ಗಳನ್ನು. ಆಗಲೂ ಕೂಡ ಪ್ರತಿಯೊಬ್ಬರು ಕೂಡ ಒಬ್ಬೊಬ್ರು ಕಟ್ಕೋತಾ ಇದ್ದಾರೆ, ಒಬ್ಬೊಬ್ರು ಏನ್ ನೋಡೋಣ ಬಿಡು ಕೇರ್ಲೆಸ್ ಏನೋ ಒಂದು ಲೆಕ್ಕಾಚಾರದಲ್ಲಿ ಅನ್ಕೊಂಡ್ಬಿಟ್ಟಿದ್ದಾರೆ. ಹಾಗಾಗಿ ಈಗ ನವಂಬರ್ 21ರಿಂದ ಡಿಸೆಂಬರ್ 12 ತನಕವೂ ಕೂಡ 22 ದಿವಸಗಳ ಕಾಲ ಕಾಲಾವಕಾಶವನ್ನು ಕೊಟ್ಟಿದೆ. ದಯಮಾಡಿ ನಿಮ್ಮ ಗಾಡಿಗಳ ಮೇಲೆ 5,000, 10,000, 20,000, 30,000 ಏನಾದರೂ ಫೈನ್ ಇತ್ತು ಅಂತಂದ್ರೂ, ಈಗ 10,000 ಇತ್ತು ಅಂತಂದ್ರೂ 5,000, 20,000 ಇತ್ತು ಅಂತಂದ್ರು 10,000, ಈ ರೀತಿಯಾಗಿ ಆಫರ್ ಆಗಿಬಿಟ್ಟಿದ್ದಾರೆ. ನಿಮ್ಮ ಹತ್ತಿರದ ಪೊಲೀಸ್ ಸ್ಟೇಷನ್ಗಾಗಿರ್ಬೋದು, ಈ ಟ್ರಾಫಿಕ್ ಪೊಲೀಸ್ ಸ್ಟೇಷನ್ ಇರುತ್ತೆ, ಮತ್ತೊಂದು ಬೆಂಗಳೂರನ್ನಾಗಿರ್ಬೋದು, ಹಲವಾರು ನಿಮ್ಮ ನಿಮ್ಮ ಹತ್ರದಲ್ಲಿ ಯಾವುದೇ ನಿಯರ್ ಬೈ ಏನೇನು ಅಂತಂದರೆ ಈ ಬೆಂಗಳೂರನ್ನು ಯಾವ್ದಿರುತ್ತೆ ಅಂತಂದರೆ ಪೊಲೀಸ್ನವ್ರ ಹತ್ರನೂ ಕಟ್ಬೋದು, ಮತ್ತು ಈ ಟ್ರಾಫಿಕ್ಕು ಏನು ಸ್ಟೇಷನ್ಗಳಿರುತ್ತಲ್ಲ ಅಲ್ಲಿಗೆ ಹೋಗಿ ಕೂಡ ಕಟ್ಬೋದು. ಆ ರಿಸಿಪ್ಟನ್ನು ಕೊಡ್ತಾರೆ, ಹೋಗಿ ಇದನ್ನು ಸದುಪಯೋಗ ಪಡಿಸ್ಕೊಳ್ಳಿ ಅನ್ನೋದು ನಾನು ನಿಮ್ಮ ಮುಖಾಂತರ ಹೇಳಕ್ ಬಯಸ್ತೇನೆ. ಹಾಗಾಗಿ ಪ್ರತಿಯೊಬ್ಬರು ಈಗ ಒಂದೊಂದು ಗಾಡಿ ಮೇಲೆ ನೋಡಿದಂಥ ಸಂದರ್ಭದಲ್ಲಿ ಸಿಗ್ನಲ್ ಜಂಪೆ ಸಾವಿರಾರು ರೂಪಾಯಿ ಇರುತ್ತೆ. ಅದೇ ನೆಗ್ಲೆಕ್ಟ್ ಮಾಡಿರ್ತಾರೆ, ಕಟ್ಟನ್ಬಿಡು, ಏನೋ ಕಟ್ಟಿಲ್ಲ ಅಂತ ಈ ಗಾಡಿನೇ ವ್ಯಾಲಿನೇ 30,000 ರೂಪಾಯಿ ಇದೆ, ಇದಕ್ಕೆ ಯಾಕೆ 20,000 ಕಟ್ಟೋಣ ಹಂಗೆ ಹಿಂಗೆ ಅಂತ ಏನೋ ಹಿಡ್ಕೊಂಡ ಸಂದರ್ಭದಲ್ಲಿ ಗಾಡಿನೇ ಬಿಟ್ಬರೋಣ ಅಂತ ಹೇಳಿ ಕೆಲವರು ಮನಸ್ಥಿತಿ ಚೇಂಜ್ ಮಾಡಿಕೊಂಡಿರ್ತಾರೆ. ಆ ಥರನೂ ಇರ್ತಾರೆ. ನಾನು ಎಕ್ಸ್ಪೆಷಲಿ ಇದ್ರ ಮುಖಾಂತರ ಹೇಳೋದೇನಪ್ಪ ಅಂತಂದ್ರೆ, ನಮ್ಮ ಸ್ವಿಗ್ಗಿ ಝೊಮ್ಯಾಟೊ ಮಾಡುವಂತಹ ಈ ಟೂ ವೀಲರ್ ವ್ಯಕ್ತಿ, ಟೂ ವೀಲರ್ ಓಡಿಸುವಂಥವ್ರು ಹಲವಾರು ರೂಲ್ಸ್ ರೆಗ್ಯುಲೇಷನ್ ಫಾಲೋ ಮಾಡ್ತಾರೆ. ಅರ್ಜೆಂಟಲ್ಲಿ ಪಾರ್ಸಲನ್ನು ಕೊಡಬೇಕು ಅಂತೇಳಿ ಒಂದು ಸಿಗ್ನಲ್ ಜಂಪ್ ಮಾಡಿರೋದಾಗಿರ್ಬೋದು. ಒಬ್ಬೊಬ್ರ ಮೇಲೆ 10,000 20,000 ಈ ರೀತಿಯಾಗಿ ಫೈನನ್ನು ನೋಡಿದ್ವಿ ಅಂತಂದ್ರೆ ಟೂ ವೀಲರ್ಗಳ ಮೇಲೆ. ಹಾಗಾಗಿ ಒಬ್ಬೊಬ್ರು ಎಲಿಮೆಂಟ್ ಹಾಕಿರಲ್ಲ, ಹೀಗೆ ಹಿಂಬದಿ ಸವರನ್ನು ಕೂಡ ಎಲಿಮೆಂಟ್ ಹಾಕ್ಬೇಕಾಗ್ತದೆ. ಅವನೇನೋ ಹಾಕ್ತಾ ಹೋದ್ರು ಕೂಡ ನಿಮ್ಮ ಗಾಡಿ ಮೇಲೆ ಕೇಸ್ ಆಗ್ತಕ್ಕಂಥ ಸಂದರ್ಭ ಆಗ್ತದೆ. ಯಾಕೆ ಅಂತಂದ್ರೆ ಆ ಕ್ಯಾಮ್ರಾ ಸಿಗ್ನಲ್ ಅಲ್ಲಿ ಏನು ಕ್ಯಾಮ್ರಾ ಹಾಕಿರ್ತಾರೆ ಅದೆಲ್ಲ ಕ್ಯಾಪ್ಚರ್ ಆಗ್ತಾ ಇರುತ್ತೆ. ಈಗ ಬಾರಿ ಸ್ಟ್ರಿಕ್ಟು ರೂಲ್ಸ್ ಅಂತಂದ್ರೆ ಇದು ಮಾಡಿಬಿಟ್ಟಿದ್ದಾರೆ ಅಂತಂದ್ರೆ ಯಾರದೇ ಒಂದು ಎಲ್ಲಿ ಹೋದ್ರೂ ಕೂಡ ತಪ್ಪಿಸ್ಕೊಳಕ್ಕಾಗಲ್ಲ, ಆ ರೀತಿಯಾಗಿ ಒಂದು ರೂಲ್ಸ್ ರೆಗ್ಯುಲೇಷನ್ ಇದೆ. ಪ್ರತಿಯೊಂದು ಸಿಗ್ನಲ್ಗಳಲ್ಲೂ ಕೂಡ ಆ ಕ್ಯಾಮ್ರಾಗಳು ಹಾಕಿದ್ದಾರೆ, ಅಳವಡಿಸಿದ್ದಾರೆ. ನೀವೇನೇ ಒಂದು ಅಂತಂದ್ರೆ ಹೋದ್ರಂಥ ಸಂದರ್ಭದಲ್ಲಿ ನಮ್ಮನ್ನೇನು ಗುರ್ತಿಡಿ, ನಮ್ಮೇನು ಕಂಡಿಡಿ, ನಾವು ಲಾರಿ ಸದ್ದಿ ಮತ್ತೊಂದು ಬಸ್ ಸದ್ದಿ ಎಲ್ಲ ಹೋಗ್ಬೋದು ಹಂಗೆ ಅನ್ಕೊಂಡ್ರೆ ತಪ್ಪು. ನಿಮ್ಮ ಗಾಡಿ ನಂಬರ್ ಒಂದ್ಸತಿ ಕ್ಯಾಪ್ಚರ್ ಆಯಿತು ಅಂತಂದರೆ ಮುಗೀತು, ಅಲ್ಲಿ ನಿಮ್ಮ ಗಾಡಿ ಮೇಲೆ ಫೈನ್ ಬೀಳ್ತು ಅಂತಲೇ ಅರ್ಥ. ಹಾಗಾಗಿ ಈ ವಿಚಾರವನ್ನು ನಿಮಗೆ ಮುಟ್ಟಿಸುವಂಥ ಸಣ್ಣ ಪ್ರಯತ್ನ. ನಿಮ್ಗೆ ಗೊತ್ತಿಲ್ಲ ಅಂತ ಅಂದರೆ ನಿಮ್ಮ ಸ್ನೇಹಿತರಿಗೂ ಕೂಡ ತಿಳಿಸ್ಕೊಡಿ. ಹಾಗಾಗಿ ಈ ವಿಡಿಯೋವನ್ನು ನಾನು ಮಾಡ್ತೇನೆ. ಸಮಾಜದಲ್ಲಿ ಆಗುಹೋಗುಗಳ ಬಗ್ಗೆ ಕೆಲವೊಂದು ವಿಚಾರಗಳನ್ನು ನನಗೆ ತಿಳಿದ ಮಟ್ಟಿಗೆ ನಾನು ಒಂದು ಧ್ವನಿ ಎತ್ತುವ ಒಂದು ಸಣ್ಣ ಒಂದು ಪ್ರಯತ್ನ ಮಾಡ್ತಾ ಇದ್ದೀನಿ. ದಯಮಾಡಿ ಪ್ರತಿಯೊಬ್ಬರು ಕೂಡ ವಿಡಿಯೋವನ್ನು ಲಾಸ್ಟ್ ತನಕ ನೋಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮುಖಾಂತರ ತಿಳಿಸಿ ಅನ್ನೋದನ್ನು ನಿಮ್ಮ ಮುಖಾಂತರ ಹೇಳಕ್ ಬಯಸ್ತೇನೆ. ಯಾರ್ಯಾರು ನಮ್ಮ ಫಸ್ಟ್ ಟೈಮ್ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ವಿಡಿಯೋವನ್ನು ನೋಡ್ತಾರೆ, ದಯಮಾಡಿ ಒಂದು ಸಬ್ಸ್ಕ್ರೈಬ್ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ. ಎಲ್ಲರಿಗೂ ಕೂಡ ನಮಸ್ಕಾರ.